ಆರಿಕೊಳ ಕಂಠೀರವ ರಾಜತುಂಗ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯೀ ಭವ, ವಿಜಯೀ ಭವ, ವಿಜಯೀ ಭವ,
ದಿಗ್ವಿಜಯೀ ಭವ.
ನವಶಕ್ತಿಗಳ ಪ್ರಫುಲ್ಲತೆಯ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದುರಧೀರ ದಕ್ಷೇಂದ್ರನ್ಗೆ ಸತ್ರದೊಳ್ ಪ್ರಭಂಜನ. ಜಂಜಾವಾಸಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ತನ್ನ ದಕ್ಷ ಮಂದಿರದಲ್ಲಿ ರುದ್ರವಾಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ದುರಧೀರನ್ಗೆ ಸತ್ರದೊಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದಂಕಂಗೆ ಸುರಸತ್ರದೊಳ್ ಪ್ರಭಂಜನ. ಎಂ ದಕ್ಷೇಂದ್ರ ಧರಿಸಿರ್ಪ ನಿಂ ಕರದೋಳ್ ಕಾಲಭೈರವಿಯ ಹೊರಿಜ್ವಾಲಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮೀಂ ಪ್ರಜ್ವಲಿಸಿರ್ಪ ದುರಧೀರ ದಕ್ಷೇಂದ್ರನ್ಗೆ ಸುರಸತ್ರಯಾಗದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನೆಸಾಯಿತು ಗುರುದೇವ.
ದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳಿಸಬಹುದೇ? ಆದ್ದರಿಂದ ಆ ದೇವತೆಗಳಿಂದ ಆಗಬೇಕಾದ ಕಾರ್ಯ ಯಾವುದು?
ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದ ನೀ ಗುರುದೇವ. ಹಿಂದಿರುಗಿ ನೋಡೆ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಾಪಮಾನವಾಯಿತು.
ರಾಜೇಂದ್ರ, ಶಾಂತನಾಗು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು.
ಅಪಘಾತ, ಅಪಘಾತ ಗುರುದೇವ. ಧಗಧಗನೆ ದಹಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಕಟಕವನ್ನ ಸಪ್ತಾಂಬುದಿಯಲ್ಲಿ ಎದ್ದಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು.
ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು.
ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಕಿತನಾಗಿದ್ದನೇ ಈ ಗುರುದೇವ. ಆತ್ಮಹತ್ಯದ ಅಪಮಾನದಿಂದ ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರವಾಗಿದೆ.
ನಿಸ್ಸಾರ, ನಿಸ್ಸಾರ! ಎಂದೆಂದಿಗೂ ದಕ್ಷ ಬಂಧಿತನಾದ ಈ ಭೃಗುದೇವನು ಚಕಿತನಲ್ಲ.
ಹಾಗಾದರೆ ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಗುರುದೇವ?
ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ವೇಷಾಂಗಣೆಯಂತೆ ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನಿಗ ಹತ್ತುವುದು.
ದಕ್ಷಯಜ್ಞ, ದಕ್ಷಯಜ್ಞ ಅದನ್ನು ಮಾಡುವರಾರು ಗುರುದೇವ?
ಭಯಂಕರನಾದ ಭೃಗು
ಅದು ಸಾಧ್ಯವೇ?
ಅಸಾಧ್ಯವಾದ ಕಾರ್ಯವೊಂದಿಲ್ಲ ದಕ್ಷ. ಒಂದೆರಡು ದಿವಸಗಳಲ್ಲೇ ಮಾರಣ ಮಹಾಯುದ್ಧವನ್ನೇ ಮಾಡುವೆನು. ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಮಿತ್ತುಗಳೇ ಅದಕ್ಕೆ ಆವಿರ್ಭಾಗ.
ಆವಿರ್ಭಾಗ ಸಬಂಧನದಿ ಭಯವನಾಂತು ದಗದಗಿಸೆ, ಸಮ ಭವಿ ಭಯ ದಗದಗಿಸೆ ಗುರುದೇವ. ಸಬಂಧನದಿ ಭಯವನಾಂತು ದಗದಗಿಸೆ, ಸಮ ಭವಿ ಭಯ ದಗದಗಿಸೆ, ಭೂಮದಾಂತ ಭೂತ ದರೆಯೊಳು ಬರದೆ ಗುರುದೇವ.
ದಕ್ಷದೇವ
ಭೂಮದಾಂತ ಭೂತ ದರೆಯೊಳು ಬರದೆ ದೂರ ದೂರ ದಿಶಿರವರಿದು ಮೆರೆಯುತ್ತಲಿ
ಬ್ರಹ್ಮ
ದೂರ ದೂರ ದಿಶಿರವರಿದು ಮೆರೆಯುತ್ತಲಿ ಸಬಂಗಣದಿ ಭಯವನಾಂತು ದಗದಗಿ ಸಮ ಭವಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಎಚ್ಚದ ಶಿವನನ್ನು ಬಂಧಿಸಿ ಮೆರವ ಗಂಗಾಧರನ ಪಿಡಿಯುತ್ತಲೇ ಲಕ್ಷ್ಮೀನ
ಆಹಾ ಭಲೆ ಭಲೆ ಗುರುದೇವ.
ಸತ್ಯದ ಶಿವನನ್ನು ಬಂಧಿಸಿ ಮೆರವ ಗಂಗಾಧರನ ಪಿಡಿಯುತ್ತಲೇ ಶೂಲಪಾಣಿಯ ರುಂಡವ ತರಿದು, ಶೂಲಪಾಣಿಯ ರುಂಡವ ತರಿದು ಗಜ ಜಗಗ್ಗನ ತಲೆಯುತ ಮೆರೆದು, ಗಜ ಜಗಗ್ಗನ ತಲೆಯುತ ಮೆರೆದು ಸವಂಧನದಿ ಭಯವನ ದಗದಗಿ ಸಮ ಭುವಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಕಳರನ್ನು ಪಿಡಿಯುತ್ತೆ ಚಂಡ ಭಂಡರ್ ಪಿಡಿಯುತ್ತಲೇ.
ಭಲೆ ಭಲೆ ಬ್ರಹ್ಮ.
ದೇವ ಕಳರನ್ನು ಪಿಡಿಯುತ್ತೆ ಚಂಡ ಭಂಡರನ್ನು ಚರ ಚರದಿನ ಪಿಡಿಯುತ್ತಲೇ ಸಭಾಂತಿಸಿ ಬಿಡಿಯ ಬಲ ಬಲ ಬಲಿಯುತ್ತ ನಿನ್ನಿತೆ ಸಭಾಂಗಣದಿ ಭಯವನಾತು ದಗದಗಿ ಸಭ ಭೂಮಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭುವಿಯ ಜಯಿಸಿ ಮೆರವೇ ಗುರುದೇವ. ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭುವಿಯ ಜಯಿಸಿ ಮೆರವೇ ದರ ದೀಪ ಕಡುಗಲಿ ಸದದು ಕೃತಾತ್ಮನಂ ಸದನಕ್ಕೆ ವಿಧಿಸಿ. ದರ ದೀಪ ಕಡುಗಲಿ ಸದದು ಕೃತಾತ್ಮನಂ ಸದನಕ್ಕೆ ವಿಧಿಸಿ ಫಲ ಫಲ ಫಲಯುತ ನೆನಿಪೆ ಸವಂಗಣದಿ ಭಯವನಾಂತು ದಗದಗಿಸೆ ಸಮ ಭುವಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಆರಿಕೊಳ ಕಂಠೀರವ ರಾಜತುಂಗ ಸುರಹಂಸ ಮಾನಸೋದ್ಭವ ಗಂಭೀರ ದಕ್ಷ ರಾಜೇಂದ್ರ ವಿಜಯೀ ಭವ ವಿಜಯೀ ಭವ ವಿಜಯೀ ಭವ.
ದಿಗ್ವಿಜಯೀ ಭವ.
ನವಶಕ್ತಿಗಳ ಪ್ರಫುಲ್ಲತೆಯ ವಜ್ರ ಭಂಡಾರದಂತೆ ಬ್ರಹ್ಮಾಂಡಗಳನ್ನು ಸೃಷ್ಟಿಸಿದ ದುರಧೀರ ದಕ್ಷೇಂದ್ರಂಗೆ ಸತ್ರದೊಳ್ ಪ್ರಭಂಜನ. ಜಂಜಾವಾತಕ್ಕೆ ಸಿಲುಕಿದ ಹಸುಳೆಗಳಂತೆ ಯಕ್ಷ ಗಂಧರ್ವ ಕೋಟಿಗಳು ತನ್ನ ದಕ್ಷ ಮಂದಿರದಲ್ಲಿ ರುದ್ರವಾಸಗಳಂತೆ ಹಾರಾಡುತ್ತಿರುವಾಗ ದುರ್ಧರ ಯಜ್ಞ ವಿಜಯನಾದ ದುರಧೀರನ್ಗೆ ಸತ್ರದೊಳ್ ಪ್ರಭಂಜನ. ಭಯಂಕರವಾದ ಕಾರ್ಮುಗಿಲ ಗರ್ಜನೆಯಂತೆ ಮೊರೆದೇಳುತ್ತಿರುವ ಅಪ್ರತಿಮ ಪ್ರತಾಪ ಛಲದಂಕಂಗೆ ಸುರಸತ್ರದೊಳ್ ಪ್ರಭಂಜನ. ಎಂ ದಕ್ಷೇಂದ್ರ ಧರಿಸಿರ್ಪ ನಿಂ ಕರದೋಳ್ ಕಾಲಭೈರವಿಯ ಹೊರಿಜ್ವಾಲಯಂ ಬರ್ಬರ ದೀಪಗಳೇಳಂ ಸುತ್ತಿರ್ಪುದ ಪಾತಾಳ ಶೇಷನಾಗಂ ವಿಜಯಲಕ್ಷ್ಮೀಂ ಪ್ರಜ್ವಲಿಸಿರ್ಪ ದುರವೀರ ದಕ್ಷೇಂದ್ರನ್ಗೆ ಸುರಸತ್ರಯಾಗದೊಳ್ ಪ್ರಭಂಜನ ಪ್ರಭಂಜನ ಪ್ರಭಂಜನ.
ಅದೇಕೆ ಪಶ್ಚಾತ್ತಾಪದಿಂದ ಪರಿತಪಿಸುತ್ತಿರುವೆ ದಕ್ಷೇಂದ್ರ?
ನೆರೆದ ಮಹಾಸಭೆಯಲ್ಲಿ ವಿದ್ಯಾಧರನ ನಗೆಗಡಲು ನೆನೆಸಾಯಿತು ಗುರುದೇವ.
ದೇವ, ಜಂಬೂಕದ ಕೂಗು ಗಗನಕ್ಕೆ ಕೇಳಿಸಬಹುದೇ? ಆದ್ದರಿಂದ ಆ ದೇವತೆಗಳಿಂದ ಆಗಬೇಕಾದ ಕಾರ್ಯ ಯಾವುದು?
ಆಗಬೇಕಾದ ಕಾರ್ಯವನ್ನು ಆಗ ಮಾಡಿದನೀ ಗುರುದೇವ. ಹಿಂದಿರುಗಿ ನೋಡಿ, ಪ್ರತಿಯೊಂದು ಹೆಜ್ಜೆ ಹೆಜ್ಜೆಗೂ ಅತ್ಯಾಪಮಾನವಾಯಿತು.
ರಾಜೇಂದ್ರ, ಶಾಂತನಾಗು. ಅಪಮಾನವು ಒಂದು ಕಾಲಕ್ಕೆ ಅಪಘಾತವಾಗುವುದು.
ಅಪಘಾತ, ಅಪಘಾತ ಗುರುದೇವ. ಧಗಧಗನೆ ದಹಿಸುತ್ತಿರುವ ಜಠರಾಗ್ನಿಯನ್ನು ನಂದಿಸಲು ಸ್ಥಳವಿಲ್ಲ ಬ್ರಹ್ಮಾಂಡದಲ್ಲಿ. ದಕ್ಷನ ಪರಿಭವದ ರಕ್ತಧಾರೆಯಿಂದ ಪ್ರಜ್ವಲಿಸುತ್ತಿರುವ ಈ ಕರಖಡ್ಗವನ್ನ ಸಪ್ತಾಂಬುದಿಯಲ್ಲಿ ಎದ್ದಲೇ ಜಲನಿಧಿಯು ಶೋಣಿತವಾಗಿ ಪರಿಣಮಿಸುವುದು.
ಆ ಚಿಂತೆಯು ಭೃಗುದೇವನಿಗೆ ಮೀಸಲಾಗಿರುವುದು.
ಭೃಗು ಅಂದಿನ ಪರಿಭವದಲ್ಲಿ ಹಿಂದಿರುಗಿ ನೋಡಿ ಚಕಿತನಾಗಿದ್ದನೇ ಈ ಗುರುದೇವ. ಆತ್ಮಹತ್ಯದ ಅಪಮಾನದಿಂದ ತೇಲಾಡುತ್ತಿದ್ದ ದಕ್ಷನ ವೀರರಸವು ನಿಸ್ಸಾರವಾಗಿದೆ.
ನಿಸ್ಸಾರ, ನಿಸ್ಸಾರ! ಎಂದೆಂದಿಗೂ ದಕ್ಷಯಜ್ಞ ಬಂಧಿತನಾದ ಈ ಭೃಗುದೇವನು ಚಕಿತನಲ್ಲ.
ಹಾಗಾದ್ರೆ ಅಂದಿನ ದಿವಸವೇಕೆ ಶಾಂತಿ ಸಮ್ಮೇಳನ ಗುರುದೇವ?
ಸಮ್ಮೇಳನವಲ್ಲ, ಶಿಲೆಯ ಮರೆಯಲ್ಲಿ ಅಡಗಿರುವ ವೇಷಾಂಗಣೆಯಂತೆ ದಕ್ಷ ಯಜ್ಞದಲ್ಲಿ ಮಿಂಚಿನ ನಾಲಿಗೆಯಂತೆ ಮಿನಿಗ ಹತ್ತುವುದು.
ದಕ್ಷಯಜ್ಞ, ದಕ್ಷಯಜ್ಞ ಅದನ್ನು ಮಾಡುವರಾರು ಗುರುದೇವ?
ಭಯಂಕರನಾದ ಭಗವು
ಅದು ಸಾಧ್ಯವೇ?
ಅಸಾಧ್ಯವಾದ ಕಾರ್ಯವೊಂದಿಲ್ಲ ದಕ್ಷ. ಒಂದೆರಡು ದಿವಸಗಳಲ್ಲೇ ಮಾರಣ ಮಹಾಯುದ್ಧವನ್ನೇ ಮಾಡುವೆನು. ಪರಶಿವನ ರಕ್ತರಸದಿಂದ ಸಮ್ಮಿಳಿತವಾದ ಸಮಿತ್ತುಗಳೇ ಅದಕ್ಕೆ ಆವಿರ್ಭಾಗ.
ಆವಿರ್ಭಾಗ ಸಬಂಧನದಿ ಭಯವನಾಂತು ದಗದಗಿಸೆ ಸಮ ಭುವಿ ಭಯ ದಗದಗಿಸೆ ಗುರುದೇವ.
ಆವಿರ್ಭಾಗ.
ಸಬಂಧನದಿ ಭಯವನಾಂತು ದಗದಗಿಸೆ ಸಮ ಭುವಿ ಭಯ ದಗದಗಿಸೆ ಭೂಮದಾಂತ ಭೂತ ದರೆಯೊಳು ಬರದಿ ಗುರುದೇವ.
ದಕ್ಷಜೀನ
ಭೂಮದಾಂತ ಭೂತ ದರೆಯೊಳು ಬರದಿ ದೂರ ದೂರ ದಿಶಿರವರಿದು ಮೆರೆಯುತ್ತಲಿ ಬ್ರಹ್ಮ.
ದೇವ.
ದೂರ ದೂರ ದಿಶಿರವರಿದು ಮೆರೆಯುತ್ತಲಿ ಸಬಂಗಣದಿ ಭಯವನಾಂತು ದಗದಗಿಸೆ ಸಮ ಭುವಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಎಚ್ಚದಿ ಶಿವನನ್ನು ಬಂಧಿಸಿ ಮೆರವ ಗಂಗಾಧರನ ಪಿಡಿಯುತ್ತಲೇ ಲಕ್ಷ್ಮೀನ.
ಆಹಾ ಭಲೆ ಭಲೆ ಗುರುದೇವ.
ಎಚ್ಚದಿ ಶಿವನನ್ನು ಬಂಧಿಸಿ ಮೆರವ ಗಂಗಾಧರನ ಪಿಡಿಯುತ್ತಲೇ ಶೂಲಪಾಣಿಯ ರುಂಡವ ತರಿದು, ಶೂಲಪಾಣಿಯ ರುಂಡವ ತರಿದು ಗಜ ಜುಡಗ್ಗನ ತಲೆಯುತ ಮೆರೆದು, ಗಜ ಜುಡಗ್ಗನ ತಲೆಯುತ ಮೆರೆದು ಸಬಂಧನದಿ ಭಯವನ ದಗದಗಿತೆ ಸಮ ಭುವಿ ಭಯ ದಗದಗಿತೆ ದಗದಗಿತೆ ದಗದಗಿತೆ.
ಕಳರನ್ನು ಪಿಡಿಯುತ್ತೆ ಚಂಡ ಭಂಡರನ್ನು ಚರ ಚರದಿನ ಪಿಡಿಯುತ್ತಲೇ.
ಆಹಾ ಭಲೆ ಭಲೆ ಜಾಲ ಬ್ರಹ್ಮ.
ದೇವ. ಕಳರನ್ನು ಪಿಡಿಯುತ್ತೆ ಚಂಡ ಭಂಡರನ್ನು ಚರ ಚರದಿನ ಪಿಡಿಯುತ್ತಲೇ ಸಭಾಂಗಿಸಿ ಬಲ ಬಲ ಬಲಿಯುತ್ತ ನಿಲ್ಲಿಸಿ ಸಭಾಂಗಣದಿ ಭಯವನಾಂತು ಜಗದಗಿ ಸಭ ಭೂಮಿ ಭಯ ಜಗದಗಿಸೆ ಜಗದಗಿಸೆ ಜಗದಗಿಸೆ.
ಮನಸ್ಸಿನ ವಿಕಸಿತ ಪರಿಭವ ವಿರಚಿತ ಭುವಿಯ ಜಯಿಸಿ ಮೆರವೇ ಗುರುದೇವ. ಮನದಿನ ವಿಕಸಿತ ಪರಿಭವ ವಿರಚಿತ ಭುವಿಯ ಜಯಿಸಿ ಮೆರವೇ ದರ ದೀಪ ಕಡುಗಲಿ ಸದದು ಕೃತಾತ್ಮನಂ ಸದನಕ್ಕೆ ವಿಧಿಸಿ. ದರ ದೀಪ ಕಡುಗಲಿ ಸದದು ಕೃತಾರ್ಥನಂ ಸದನಕ್ಕೆ ವಿಧಿಸಿ ಫಲ ಫಲ ಫಲಯುತ ನೆನಪೆ ಸವಂಗಣದಿ ಭಯವನಾಂತು ದಗದಗಿಸೆ ಸಮ ಭುವಿ ಭಯ ದಗದಗಿಸೆ ದಗದಗಿಸೆ ದಗದಗಿಸೆ.
ಗಣದಿ ಭಯವನಾಂತು ಜಗದಗಿಸೆ ಜಗದಗಿಸೆ ಜಗದಗಿಸೆ.